ಅರಸೀಕೆರೆಯ ದಯಾನಂದನಿಗೂ ಪುರದಮ್ಮ ದೇವಸ್ಥಾನಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ. ದೇವಾಲಯದ ಅರ್ಚಕರಾಗಿ ಅಶೋಕ್ ಎಂಬುವರನ್ನು ಸರ್ಕಾರ ನೇಮಕ ಮಾಡಿದೆ ಎಂದು ಪುರದಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರ ಬಗ್ಗೆ ಗ್ರಾಮಸ್ಥ ಪ್ರಕಾಶ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಈಗಾಗಲೇ ಬಹುತೇಕ ಮಾಧ್ಯಮಗಳಲ್ಲಿ ಪುರದಮ್ಮ ದೇವಸ್ಥಾನದ ಅರ್ಚಕನೆಂದು ಹೇಳಿಕೊಂಡು ಒಂದು ಮಹಿಳೆ ಬಲಾತ್ಕಾರ ಮಾಡಿರುವ ವಿಚಾರ ಮಾಧ್ಯಮಗಳಲ್ಲಿ ಬಂದಿರುವುದು ವಿಷಾದನೀಯ. ಮಾಧ್ಯಮಗಳಲ್ಲಿ ತೋರಿಸುವಂತ ಅರಸೀಕೆರೆಯ ದಯಾನಂದ ಎಂಬಾತನಿಗೂ ಪುರದಮ್ಮ ದೇವಸ್ಥಾನಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ. ಆಲಿ ಪುರದಮ್ಮ ದೇವಸ್ಥಾನದ ಅರ್ಚಕರಾಗಿ ಅಶೋಕ ಗಂಗಾಧರ್ ಎಂಬುವರನ್ನು ಸರ್ಕಾರ ನಿಯೋಜನೆ ಮಾಡಿರುತ್ತದೆ ಎಂದರು. ಪುರದಮ್ಮ ದೇವಸ್ಥಾನವು ಮುಜರಾಯಿ ಇಲಾಖೆ ಎ ಗ್ರೇಡ್ ದೇವಸ್ಥಾನವಾಗಿದ್ದು, ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಗೂ ಹೆಸರುವಾಸಿಯಾಗಿದೆ. ಈ ದೇವಿಯ ಭಕ್ತರು ತುಂಬಾ ಜನ ಇದ್ದು, ದಯಾನಂದ್ ಸುಳ್ಳು ಹೇಳಿಕೆಗೆ ಟಿವಿ ಮಾಧ್ಯಮದಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗಿ ಭಕ್ತರ ನಂಬಿಕೆಗೆ ಧಕ್ಕೆಯಾಗಿದ್ದು, ದೇವಸ್ಥಾನಕ್ಕೂ ಮತ್ತು ಅರ್ಚಕರಿಗೂ ತುಂಬಾ ಧಕ್ಕೆ ಉಂಟಾಗಿರುತ್ತದೆ. ಈ ವಿಚಾರದಲ್ಲಿ ಪುರದಮ್ಮ ದೇವಸ್ಥಾನಕ್ಕೂ ಮತ್ತು ಅರ್ಚಕನಿಗೂ ಯಾವುದೇ ಸಂಬಂಧವಿಲ್ಲವೆಂದು ಹೇಳಲು ಬಯಸುತ್ತೇನೆ ಎಂದು ಹೇಳಿದರು. ಸಾರ್ವಜನಿಕರಿಗೆ ಹೇಳಬಯಸುವುದೇನೆಂದರೆ, ದೇವಸ್ಥಾನದ ಸುತ್ತಮುತ್ತ ಅನಧಿಕೃತವಾಗಿ ದೇವರ ಪೀಠ ಬಾಡಿಗೆ ಕೊಡುವುದು, ತಡೆ ಒಡೆಯುವುದು, ವಾಮಾಚಾರ ಮಾಡುವುದು, ಮುಗ್ಧ ಭಕ್ತಾದಿಗಳಿಗೆ ಮೋಸ ಮಾಡಿ ತಗಡು ಬರೆಯುವುದು, ಸುಳ್ಳು ಬಲಿ ಕೊಡಿ ಎಂದು ಹೇಳುವುದು, ಭಕ್ತಾದಿಗಳು ತಂದು ಬಿಟ್ಟ ಗೋವುಗಳನ್ನು ಕದ್ದು ಮಾರುವುದು, ಇದೇ ರೀತಿ ಅನೇಕ ಅಕ್ರಮಗಳನ್ನು ಮಾಡುತ್ತಿರುವ ದೊಡ್ಡ ಗುಂಪೊಂದು ದೇವಸ್ಥಾನದ ಸುತ್ತಮುತ್ತ ಇರುತ್ತದೆ ಎಂದು ದೂರಿದರು. ಸಾರ್ವಜನಿಕರು ಮೋಸ ಹೋಗದೆ ದೇವಸ್ಥಾನಕ್ಕೆ ಮತ್ತು ಪೂಜೆಗಳಿಗೆ ಸಂಬಂಧಪಟ್ಟ ವಿಷಯಗಳಿಗೆ ದೇವಸ್ಥಾನದ ಅಧಿಕೃತ ಸಿಬ್ಬಂದಿ ಮತ್ತು ಆಡಳಿತಾಧಿಕಾರಿಗಳನ್ನು ಸಂಪರ್ಕಿಸಬೇಕಾಗಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಬೀಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರವಿ, ಯಲಗುಂದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದಿನೇಶ್ ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
ನೋವಾಗಿದೆ. ಅದೇನಾದ್ರು ಮಾಡಿ ಸ್ವಲ್ಪ ನಿಮ್ಮಿಂದ ತಾಯಿ ಕಳಂಕನ ಸ್ವಲ್ಪ ತೊಳಿಲಿಕ್ಕೆ ಒಂದು ಹೆಲ್ಪ್ ಆದ್ರೂ ತುಂಬಾ ಸಹಾಯ ಆಗುತ್ತೆ ಸರ್. ಅರ್ಚಕ ಸರ್, ತಹಸೀಲ್ದಾರ್ ಸರ್, ನಿನ್ನೆ ಅವರು ಇದ್ರು, ಅವ್ರ ಸಮ್ಮುಖದಲ್ಲಿ. ಇದೆಲ್ಲ ಅವ್ರು ಮಾಡ್ಬೇಕಲ್ವ ಸರ್? ಅವ್ರು ಅಪಾಯಿಂಟ್ ಮಾಡಿರುವಂಥದ್ದು, ಅವ್ರ ದೇವಸ್ಥಾನ, ಕೋಟ್ಯಾಂತರ ರೂಪಾಯಿ ಆದಾಯ ತಗೊಳ್ತಾರೆ. ನಮ್ಮ ಅವ್ರು ಸರಿ ಮಾಡ್ಬೇಕಲ್ಲ ಸರ್ ಅದನ್ನ.